ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Volkswagen Polo ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾಗೂ ಫೇಸ್ಬುಕ್ ಕಡೆಯಿಂದ ಏನಾದರೂ ಸೇಲ್ ಮಾಡ್ಕೊಂಬಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಯೂಟ್ಯೂಬು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
Sir, Polo.
Volkswagen ಪೋಲೋನಾ?
ಹಾಂ, Volkswagen Polo.
Okay, ಮಾಡಲ್ ಎಷ್ಟು ಸರ್ ಅದು?
10 ಮಾಡಲು.
2010.
ಹಾಂ.
ಓನರ್ ಎಷ್ಟು ಜನ ಸರ್?
ಓನರು ನಾಲ್ಕನೇವರು.
ಓಕೆ, ಕಿಲೋಮೀಟರ್ ಎಷ್ಟು ಹೊಡೆ ಸರ್ ಗಾಡಿ?
ಕಿಲೋಮೀಟ್ರ್ 2 ಲಕ್ಷ.
2 ಲಕ್ಷ?
ಹ್ಞೂ.
ಡೀಸೆಲಾ?
ಇಲ್ಲ ಇಲ್ಲ, ಒಂದು ಅರುವತ್ತಿತ್ತು.
ಒಂದು ಅರವತ್ತು ಹೊಡಿದ್ಯಾ?
ಕಿಲೋಮೀಟ್ರ್. ಒಂದು ಅರವತ್ತ ಎಂಟಿತ್ತು, ಒಂದು ಎಂಬತ್ತಾಯ್ತು ಈಗ.
ಓಕೆ, ಡೀಸೆಲ್ಲಾ ಪೆಟ್ರೋಲಾ ಸರ್ ಅದು?
ಒಂದು ಅರವತ್ತು ಸರ್, ಪೆಟ್ರೋಲು ಮತ್ತು ಗ್ಯಾಸು.
LPGನಾ?
LPG.
Okay, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಸರ್?
ಹಾಂ, ಎಲ್ಲ ರನ್ನಿಂಗ್. FC ಮತ್ತು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದ್ದಾವೆ ಎಲ್ಲ.
ಓಕೆ, ಟೈರ್ ಹೆಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಚೆನ್ನಾಗಿದೆ. ಟೈರ್ ಎಲ್ಲ 80% ಟೈರ್ ಇದೆ.
ಓಕೆ, ಈಗ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಬಾಡಿಲಿ ಏನೇನು ರೀಪೇಂಟ್ ಆಗಿದೆಯಾ ಅಥವಾ ಟಚ್ ಅಪ್ ಏನಾದರೂ ಆಗಿದಾವಾ?
ಹ್ಞೂ. ನಿಮ್ಮ ಗಾಡಿ ಫುಲ್ಲು ರೀಪೇಂಟ್ ಆಗಿದೆ ಒಟ್ಟಿನಲ್ಲಿ.
ಪೂರ್ತಿಯಾಗಿ ರೀಪೇಂಟ್ ಆಗಿದೆಯಾ?
ಹಾಂ, ಗಾಡಿ ರೀಪೇಂಟ್ ಐತೆ. ಏನು ಟಚಪ್ ಗಿಚಪ್ ಅಲ್ಲ. ಇದಾಯ್ತಲ್ಲ, ಸುಮ್ಮನೆ ರೀಪೇಂಟ್ ಮಾಡ್ತಿದ್ವಿ.
ಓಕೆ, ಒಳಗಡೆ AC, power steering, power window, seat ಎಲ್ಲ ಓಕೆ ಇದಾವಾ?
ಹಾಂ. ಹಾಂ, ಎಲ್ಲ ಓಕೆ ಇದೆ.
ಓಕೆ.
ಎಲ್ಲ ಓಕೆ, ಹಾಂ.
ತೊಗೊಳೋದು ಹೆಂಗಾರೆ ಏನು ಖರ್ಚಿಲ್ಲ ಸರ್ ಈಗ?
ಸರ್, ಖರ್ಚೇನಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ಕೊಳ್ಳೋದೇ.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹ್ಞೂ. ಹಾಂ, ಇದೆ ಇದೆ, ನಮ್ಮ ಹತ್ರ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಯಡಿಯೂರು.
ಯಡಿಯೂರು?
ಹಾಂ, ಕುಣಿಗಲ್ ಹತ್ರ.
ಅದೇ ಸಿದ್ಧಲಿಂಗೇಶ್ವರ ಟೆಂಪ್ಲ್ ಯಾವುದೋ ಬರುತ್ತಲ್ಲ?
ಹಾಂ, ಯಡಿಯೂರು. ಹಾಂ, ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್.
ಅಲ್ಲೇ ಯಡಿಯೂರಾ?
ಹಾಂ, ಅದು.
ಓಕೆ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟು 2.20.
2,20,000?
ಹಾಂ.
ಕಡಿಮೆ ಆಗುತ್ತಾ?
ಬನ್ನಿ, ಹೆಚ್ಚು ಕಮ್ಮಿ ಮಾಡೋಣ. ನಿಮ್ಮ ಕಡೆಯಿಂದ ಬಂದು ಹೆಚ್ಚು ಕಮ್ಮಿ ಮಾಡೋಣ.
ಓಕೆ, ನಂಬರ್ ಇದು ಹಾಕಿಲ್ಲ ಸರ್?
ಹಾಂ, ಲಾಸ್ಟ್ 55 ಇದೇ ನಂಬರ್ ಹಾಕಿ.
ಸರಿ ಸರ್, ಓಕೆ.